ಓಂ ಶಾಂತಿ. ಮುರಳಿಯ ದಿನಾಂಕ 22/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ತಂದೆ ಏನನ್ನು ತಿಳಿಸುತ್ತಿದ್ದಾರೆ ಅದನ್ನೇ ಕೇಳಿ. ಅಸುರಿ ಮಾತುಗಳನ್ನು ಕೇಳಬೇಡಿ, ಹೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಹೇಳಬೇಡಿ, ಕೇಳಬೇಡಿ, ಮಾಡಬೇಡಿ, ಯೋಚನೆಯೂ ಮಾಡಬೇಡಿ. ಪ್ರಶ್ನೆ: ತಾವು ಮಕ್ಕಳಿಗೆ ಯಾವ ನಿಶ್ಚಯ ತಂದೆಯ ಮೂಲಕವೇ ಆಗಿದೆ? ಉತ್ತರ: ತಂದೆ ತಮಗೆ ನಿಶ್ಚಯ ಮಾಡಿಸಿದ್ದಾರೆ. ನಾನು ನಿಮ್ಮ ತಂದೆಯೂ ಆಗಿದ್ದೇನೆ, ಶಿಕ್ಷಕನೂ ಆಗಿದ್ದೇನೆ, ಸದ್ಗುರುವೂ ಆಗಿದ್ದೇನೆ. ತಾವು ಪುರುಷಾರ್ಥ ಮಾಡಿ ಈ ಸ್ಮೃತಿಯಲ್ಲಿ ಇರಲು. ಆದರೆ ಮಾಯೆ ತಮಗೆ ಇದನ್ನೇ ಮರೆಸುತ್ತದೆ. ಅಜ್ಞಾನ ಕಾಲದಲ್ಲಂತೂ ಮಾಯೆಯ ಮಾತು ಇರುವುದಿಲ್ಲ. ಮತ್ತೊಂದು ಪ್ರಶ್ನೆ, ಯಾವ ಚಾರ್ಟ್ ಇಡುವುದರಲ್ಲಿ ವಿಶಾಲ ಬುದ್ಧಿಯುಳ್ಳವರಾಗಬೇಕು? ಉತ್ತರ: ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆವೋ ಈ ಚಾರ್ಟ್ ಇಡುವುದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಓಂ ಶಾಂತಿ. ವಿದ್ಯಾರ್ಥಿಗಳು ಇದನ್ನು ತಿಳಿದುಕೊಂಡಿದ್ದೀರಾ? ಶಿಕ್ಷಕ ಬಂದಿದ್ದಾರೆ, ಇದನ್ನಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ? ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ತಾವು ಮಕ್ಕಳಿಗೆ ಸ್ಮೃತಿಯಲ್ಲಿದೆ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನಿಯಮವು ಹೇಳುತ್ತೆ, ಯಾವಾಗೊಂದು ಬಾರಿ ತಿಳಿದುಕೊಳ್ಳುತ್ತೀರಾ ಇವರು ಶಿಕ್ಷಕರಾಗಿದ್ದಾರೆ ಅಥವಾ ತಂದೆಯಾಗಿದ್ದಾರೆ ಅಥವಾ ಗುರುವಾಗಿದ್ದಾರೆಂದು, ನಂತರ ಮರೆಯಲಾಗುವುದಿಲ್ಲ. ಆದರೆ ಇಲ್ಲಿ ಮಾಯೆ ಮರೆಸುತ್ತದೆ. ಅಜ್ಞಾನ ಕಾಲದಲ್ಲಿ ಮಾಯೆ ಎಂದಿಗೂ ಮರೆಸುವುದಿಲ್ಲ. ಮಕ್ಕಳು ಇವರು ನಮ್ಮ ತಂದೆ ಎಂಬುದನ್ನು ಎಂದಾದರೂ ಮರೆಯುತ್ತಾರೆಯೇ? ಅವರ ಕರ್ತವ್ಯ ಏನಾಗಿದೆ? ಯಾವುದನ್ನು ಮರೆಯುವುದಿಲ್ಲ. ಮಕ್ಕಳಿಗೆ ಖುಷಿ ಇರುತ್ತೆ, ನಾವು ತಂದೆಯ ಸಂಪತ್ತಿಗೆ ಮಾಲೀಕರಾಗಿದ್ದೇವೆಂದು. ಬಲೆ ಸ್ವಯಂ ಓದುತ್ತಾರೆ, ಆದರೆ ತಂದೆಯ ಆಸ್ತಿಯಂತೂ ಸಿಗತ್ತೆ ಅಲ್ವಾ? ಇಲ್ಲಿ ತಾವು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತೀರಾ ಮತ್ತು ತಂದೆಯ ಪ್ರಾಪರ್ಟಿಯು ತಮಗೆ ಸಿಗುವುದು. ತಾವು ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ತಂದೆಯ ಮೂಲಕ ನಿಶ್ಚಯವಾಗಿದೆ, ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆಯೇ ಸದ್ಗತಿಯ ಮಾರ್ಗವನ್ನು ತೋರಿಸುತ್ತಿದ್ದಾರೆ, ಆದ್ದರಿಂದ ಅವರು ಸದ್ಗುರುವಾಗಿದ್ದಾರೆ. ಈ ಮಾತುಗಳನ್ನು ಮರೆಯಬಾರದು. ಏನು ತಂದೆ ತಿಳಿಸುತ್ತಾರೆ ಅದನ್ನೇ ಕೇಳಬೇಕು.
ಇಲ್ಲಿ ಏನು ಗೊಂಬೆಗಳನ್ನು, ಮಂಗಗಳ ಗೊಂಬೆಗಳನ್ನು ತೋರಿಸ್ತಾರೆ, ಕೆಟ್ಟದನ್ನು ನೋಡಬಾರ್ದು, ಹೇಳಬಾರ್ದು, ಕೇಳಬಾರ್ದು ಎಂದು. ಇದಾಗಿದೆ ಮನುಷ್ಯರ ಮಾತು. ತಂದೆ ಹೇಳುತ್ತಾರೆ, ಆಸುರಿ ಮಾತುಗಳನ್ನು ಹೇಳಬೇಡಿ, ಕೇಳಬೇಡಿ, ನೋಡಬೇಡಿ. ಕೆಟ್ಟದ್ದನ್ನು ಹೇಳಬಾರ್ದು, ಕೇಳಬಾರ್ದು, ನೋಡಬಾರ್ದು, ಮಾಡಬಾರ್ದು. ಮೊದಲು ಮಂಗಗಳ ಚಿತ್ರಗಳನ್ನು ಮಾಡುತ್ತಿದ್ದರು, ಈಗಂತೂ ಮನುಷ್ಯರದು ಮಾಡ್ತಾರೆ. ನಿಮ್ಮ ಬಳಿ ನಳಿನಿ ದೀದೀಜಿಯವರ ಚಿತ್ರಗಳನ್ನು ಮಾಡಿಸಲಾಗಿದೆ. ಅಂದಾಗ ತಾವು ತಂದೆಯ ನಿಂದನೆಯ ಮಾತುಗಳನ್ನು ಕೇಳಬೇಡಿ. ತಂದೆ ಹೇಳುತ್ತಾರೆ, ನನಗೆಷ್ಟು ನಿಂದನೆ ಮಾಡುತ್ತಾರೆ ನಿಮಗೆ ಗೊತ್ತಿದೆ. ಶ್ರೀಕೃಷ್ಣನ ಭಕ್ತರ ಮುಂದೆ ಧೂಪ ಹಾಕ್ತಾರೆ, ಆಗ ರಾಮನ ಭಕ್ತರು ಮೂಗು ಮುಚ್ಚಿಕೊಳ್ಳುತ್ತಾರೆ. ಪರಸ್ಪರದಲ್ಲಿ ಒಬ್ಬರ ಸುಗಂಧ ಇನ್ನೊಬ್ಬರು ತಗೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ಕೃಷ್ಣನಿಗಾಗಿ ಧೂಪ ಹಾಕಿದ್ರೆ ರಾಮನ್ ಭಕ್ತರು ಮೂಗು ಮುಚ್ಕೊಳ್ತಾರೆ. ರಾಮನ್ ಭಕ್ತರು ಧೂಪ ಅಗರಬತ್ತಿ ಹಚ್ಚಿದ್ರೆ ಕೃಷ್ಣನ ಭಕ್ತರು ಮೂಗು ಮುಚ್ಕೊಳ್ತಾರೆ. ಪರಸ್ಪರದಲ್ಲಿ ಹೇಗೆ ಶತ್ರುಗಳಾಗ್ಬಿಡ್ತಾರೆ. ಈಗ ನೀವಾಗಿದ್ದೀರಾ ರಾಮವಂಶೀಯರು, ಪ್ರಪಂಚದವರು ಪೂರ್ತಿ ರಾವಣ ವಂಶೀಯವರು. ಇಲ್ಲಿ ಧೂಪದ ಮಾತಂತೂ ಇಲ್ಲ. ತಮಗೆ ಗೊತ್ತು ತಂದೆಗೆ ಸರ್ವವ್ಯಾಪಿ ಎಂದು ಹೇಳುವುದರಿಂದ ಯಾವ ಗತಿಯಾಗಿದೆ. ಕಲ್ಲಲ್ಲೂ ಮುಳ್ಳಲ್ಲೂ ಇದ್ದಾರೆ ಎಂದು ಹೇಳುವುದರಿಂದ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಅಂದಾಗ ಬೇಹದ್ದಿನ ತಂದೆ ತಮಗೆ ಯಾವ ಆಸ್ತಿ ಕೊಡುತ್ತಿದ್ದಾರೆ, ಅಂತಹ ತಂದೆಗೆ ಎಷ್ಟು ನಿಂದನೆ ಮಾಡಿದ್ದಾರೆ. ಜ್ಞಾನವಂತೂ ಯಾರಲ್ಲೂ ಇಲ್ಲ. ಜ್ಞಾನರತ್ನಗಳು ಅಲ್ಲ ಅವರ ಹತ್ರ ಇರೋದು, ಆದರೆ ಕಲ್ಲುಗಳು. ಈಗ ತಾವು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನಾನೇನಾಗಿದ್ದೇನೆ, ಏನಿದ್ದೇನೆ, ಯಥಾರ್ಥವಾಗಿ ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ಮಕ್ಕಳಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ತಂದೆಯನ್ನು ಯಥಾರ್ಥವಾಗಿ ನೆನಪು ಮಾಡಬೇಕು. ಅವರು ಅಷ್ಟು ಚಿಕ್ಕ ಬಿಂದುವಾಗಿದ್ದಾರೆ, ಅವರಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ. ತಂದೆಯನ್ನು ಯಥಾರ್ಥವಾಗಿ ತಿಳಿದು ನೆನಪು ಮಾಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಬಲೆ ನಾವು ಮಕ್ಕಳಾಗಿದ್ದೇವೆ, ಆದರೆ ಈ ರೀತಿಯಲ್ಲ. ತಂದೆಯ ಆತ್ಮ ದೊಡ್ಡದು, ನಾವು ಆತ್ಮರು ಚಿಕ್ಕದಾಗಿದ್ದೇವೆ ಅಲ್ಲ. ಬಲೆ ತಂದೆ ಜ್ಞಾನ ಪೂರ್ಣ ಆಗಿದ್ದಾರೆ, ಆದರೆ ಆತ್ಮ ಏನೋ ದೊಡ್ಡದು ಅಲ್ಲ. ಆತ್ಮನ ರೂಪ ಒಂದೇ ಇದೆ. ನೀವು ಆತ್ಮನಲ್ಲಿಯೂ ಜ್ಞಾನ ಇರುತ್ತೆ, ಆದರೆ ನಂಬರ್ ವಾರು. ಶಾಲೆಯಲ್ಲಿಯೂ ಕೂಡ ವಿದ್ಯಾರ್ಥಿಗಳು ನಂಬರ್ ವಾರಾಗಿ ಪಾಸ್ ಆಗ್ತಾರಲ್ವಾ? 0 ಅಂಕಗಳಂತೂ ಯಾರಿಗೂ ಬರುವುದಿಲ್ಲ, ಸ್ವಲ್ಪ ಅಂಕಗಳನ್ನು ತಗೊಳ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದೇನೆ ಇದು ಪ್ರಾಯಲೋಪವಾಗುವುದು. ಮತ್ತೆಯೂ ಸಹ ಚಿತ್ರವಿದೆ, ಶಾಸ್ತ್ರಗಳನ್ನು ತಯಾರು ಮಾಡಿದ್ದಾರೆ. ತಂದೆ ತವಾತ್ಮರಿಗೆ ಹೇಳುತ್ತಾರೆ, ಮಕ್ಕಳೇ, ಕೆಟ್ಟದ್ದನ್ನು ನೋಡಬೇಡಿ, ಹೇಳಬೇಡಿ, ಕೇಳಬೇಡಿ, ಮಾಡಬೇಡಿ. ಈ ಅಸುರಿ ಪ್ರಪಂಚವನ್ನ ಏನು ನೋಡುತ್ತೀರಾ? ಈ ಚೀಚಿ ಪ್ರಪಂಚದ ಜೊತೆ ಕಣ್ಣು ಮುಚ್ಚಿಕೊಳ್ಳಬೇಕು, ನೋಡಬಾರದು. ಈಗ ಆತ್ಮನಿಗೆ ಸ್ಮೃತಿ ಬಂದಿದೆ, ಇದಾಗಿದೆ ಹಳೆಯ ಪ್ರಪಂಚ, ಇದರ ಜೊತೆ ಯಾವ ಸಂಬಂಧ ಇಟ್ಟುಕೊಳ್ಳಬೇಕು? ಆತ್ಮನಿಗೆ ಸ್ಮೃತಿ ಬಂದಿದೆ, ಈ ಪ್ರಪಂಚವನ್ನ ನೋಡುತ್ತಿದ್ದರೂ ಸಹ ನೋಡಬಾರದು. ತಮ್ಮ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಆತ್ಮನಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ ಅಂದಾಗ ಈ ಸ್ಮರಣೆ ಮಾಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಲೆಯನ್ನು ಜಪಿಸುತ್ತಾರೆ. ಬೆಳಗಿನ ಮುಹೂರ್ತ ಬಹಳ ಒಳ್ಳೆಯದೆಂದು ತಿಳಿದುಕೊಳ್ಳುತ್ತಾರೆ. ಬ್ರಾಹ್ಮಣರ ಮುಹೂರ್ತವಾಗಿದೆ. ಬ್ರಹ್ಮ ಭೋಜನಕ್ಕೂ ಬಹಳ ಮಹತ್ವ ಇದೆ. ಬ್ರಹ್ಮ ಭೋಜನ ಅಲ್ಲ, ಬ್ರಹ್ಮ ಭೋಜನ. ತಮಗೂ ಸಹ ಬ್ರಹ್ಮ ಕುಮಾರಿಯರಿಗೆ ಬದಲಾಗಿ ಬ್ರಹ್ಮಕುಮಾರಿ ಅಂತ ಹೇಳ್ತಾರೆ, ತಿಳ್ಕೊಳ್ಳೋದೇ ಇಲ್ಲ. ಬ್ರಹ್ಮರವರಿಗೆ ಮಕ್ಕಳು ಅಂದಾಗ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾದ್ರಿ ಅಲ್ವಾ? ಬ್ರಹ್ಮ ಅಂತೂ ತತ್ವವಾಗಿದೆ, ಇರುವ ಸ್ಥಾನವಾಗಿದೆ, ಅದರದೇನ್ ಮಹಿಮೆ ಇರತ್ತೆ. ತಂದೆ ಮಕ್ಕಳಿಗೆ ದೂರು ಮಾಡುತ್ತಾರೆ, ಮಕ್ಕಳೇ ನೀವು ಒಂದು ಕಡೆ ಪೂಜೆ ಮಾಡುತ್ತೀರಾ, ಮತ್ತೊಂದು ಕಡೆ ನಿಂದನೆ ಮಾಡುತ್ತೀರಾ. ನಿಂದನೆ ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನರಾಗಿದ್ದೀರಾ. ತಮೋ ಪ್ರಧಾನರಂತೂ ಆಗಲೇಬೇಕು, ಚಕ್ರ ರಿಪೀಟ್ ಆಗಲೇಬೇಕು. ಯಾವಾಗ ಯಾರು ದೊಡ್ಡವರು ಬರುತ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರಿಗೆ ಚಕ್ರದ ಬಗ್ಗೆ ಅವಶ್ಯವಾಗಿ ತಿಳಿಸಬೇಕು. ಈ ಚಕ್ರ 5000 ವರ್ಷಗಳದಾಗಿದೆ, ಇದರ ಮೇಲೆ ಬಹಳ ಗಮನ ಕೊಡಬೇಕು. ರಾತ್ರಿಯ ನಂತರ ಅವಶ್ಯವಾಗಿ ದಿನ ಆಗುವುದು. ಈ ರೀತಿಯಂತೂ ಅಲ್ಲ, ರಾತ್ರಿಯ ನಂತರ ದಿನ ಬರುವುದಿಲ್ಲ, ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಲಿಯುಗದ ನಂತರ ಅವಶ್ಯವಾಗಿ ಸತ್ಯಯುಗ ಬರುತ್ತದೆ. ಇದು ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದು ಅಂದಾಗ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ಎಲ್ಲವನ್ನೂ ಮಾಡತ್ತೆ, ಪಾತ್ರ ಅಭಿನಯಿಸುತ್ತದೆ. ಇದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ನಾವು ಪಾತ್ರಧಾರಿಗಳಾಗಿದ್ದೇ ಆದರೆ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅವಶ್ಯವಾಗಿ ತಿಳಿದುಕೊಳ್ಳಬೇಕು. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದು ಅಂದಾಗ ಡ್ರಾಮಾ ಆಯ್ತಲ್ವಾ? ಸೆಕೆಂಡ್ ಬೈ ಸೆಕೆಂಡ್ ಅದೇ ಪುನರಾವರ್ತನೆ ಆಗುತ್ತಿರುತ್ತದೆ, ಏನು ಕಳೆದು ಹೋಗಿದೆ. ಈ ಮಾತುಗಳನ್ನು ಮತ್ತಾರೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಕಡಿಮೆ ಬುದ್ಧಿ ಉಳ್ಳವರು ಸದಾ ಫೇಲ್ ಆಗುತ್ತಾರೆ.
ಮತ್ತೆ ಟೀಚರು ಸಹ ಏನ್ ಮಾಡ್ತಾರೆ? ಮಕ್ಕಳು ಫೇಲ್ ಆಗ್ತಾರೆ ಅಂದಾಗ ಶಿಕ್ಷಕರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಶಿಕ್ಷಕರೇನು ಹೇಳ್ತಾರೆ? ಶಿಕ್ಷಕರಿಗೆ ಹೇಳ್ತಾರೆ ನಾವು ಕೃಪೆ ಮಾಡಿ ಆಶೀರ್ವಾದ ಮಾಡಿ ಎಂದು? ಇಲ್ಲ, ಇದಂತೂ ವಿದ್ಯಾಭ್ಯಾಸವಾಗಿದೆ. ಈ ಗೀತಾ ಪಾಠಶಾಲೆಯಲ್ಲಿ ಸ್ವಯಂ ಭಗವಂತ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಕಲಿಯುಗ ಪರಿವರ್ತನೆಯಾಗಿ ಸತ್ಯಯುಗ ಅವಶ್ಯವಾಗಿ ಬರಬೇಕಾಗಿದೆ. ಡ್ರಾಮಾನುಸಾರವಾಗಿ ತಂದೆಯೂ ಬರಬೇಕಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಬೇರೆ ಯಾರೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ನಾನು ಸೃಷ್ಟಿಯ ಆದಿ ಮಧ್ಯ ಅಂತ್ಯವಾದ ಜ್ಞಾನವನ್ನು ತಿಳಿಸಲು ಬಂದಿದ್ದೇನೆ ಎಂದು ತಮ್ಮನ್ನು ತಾವು ಶಿವೋಹಂ ಎಂದು ಹೇಳಿಕೊಳ್ಳುತ್ತಾರೆ. ಅದರಿಂದ ಏನಾಗತ್ತೆ? ಶಿವತಂದೆಯಂತೂ ಬರ್ತಾರೆ ವಿದ್ಯಾಭ್ಯಾಸ ಮಾಡಿಸಲು, ಸಹಜ ರಾಜಯೋಗವನ್ನು ಕಲಿಸಲು. ಯಾರೇ ಸಾಧು ಸಂತರಿಗೆ ಶಿವ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ಈ ರೀತಿ ಬಹಳಷ್ಟು ಜನ ಹೇಳ್ತಾರೆ, ನಾವು ಕೃಷ್ಣ ಆಗಿದ್ದೇವೆ, ಲಕ್ಷ್ಮೀನಾರಾಯಣ ಆಗಿದ್ದೇವೆ ಎಂದು. ಈಗ ಎಲ್ಲಿ ಸತ್ಯಯುಗಿ ಶ್ರೀಕೃಷ್ಣ ಸ್ವರ್ಗದ ರಾಜಕುಮಾರ, ಎಲ್ಲಿ ಈ ಕಲಿಯುಗದ ಪತಿತರು? ಈ ರೀತಿ ಯಾರು ಹೇಳಲ್ಲ ಇವರಲ್ಲಿ ಭಗವಂತ ಇದ್ದಾರೆ ಎಂದು. ತಾವು ಮಂದಿರಗಳಲ್ಲಿ ಹೋಗಿ ಕೇಳಬಹುದು. ಸತ್ಯಯುಗದ ರಾಜ್ಯದಲ್ಲಿ ಕೃಷ್ಣ ರಾಜ್ಯ ಮಾಡ್ತಾ ಇದ್ರು, ಮತ್ತೆ ಅವರೆಲ್ಲೂ ಹೋದ್ರು? ಸತ್ಯಯುಗದ ನಂತರ ಅವಶ್ಯವಾಗಿ ತ್ರೇತ, ದ್ವಾಪರ, ಕಲಿಯುಗ ಆಗತ್ತೆ. ಸತ್ಯಯುಗದಲ್ಲಿ ಸೂರ್ಯವಂಶಿ ರಾಜ್ಯ ಇತ್ತು, ತ್ರೇತಾದಲ್ಲಿ ಚಂದ್ರವಂಶಿ. ಇದೆಲ್ಲ ಜ್ಞಾನ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಇಷ್ಟೊಂದು ಜನ ಬ್ರಹ್ಮ ಕುಮಾರ ಕುಮಾರಿಯರಿದ್ದೀರಾ ಅಂದಾಗ ಅವಶ್ಯವಾಗಿ ಪ್ರಜಾಪಿತ ಆದ್ರು ಅಲ್ವಾ? ಮತ್ತು ಬ್ರಹ್ಮರವರ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚಿಸಲಾಗುವುದು. ಕ್ರಿಯೇಟರ್ ಎಂದು ಬ್ರಹ್ಮರವರಿಗೆ ಹೇಳಲಾಗುವುದಿಲ್ಲ. ಕ್ರಿಯೇಟರ್ ಅಂತೂ ತಂದೆಯಾಗಿದ್ದಾರೆ, ಗಾಡ್ ಫಾದರ್ ಆಗಿದ್ದಾರೆ. ಅವರು ಹೇಗೆ ರಚಿಸುತ್ತಾರೆ ಎಂಬುದನ್ನು ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ. ಶಾಸ್ತ್ರಗಳೆಲ್ಲ ನಂತರ ತಯಾರಾಗತ್ತೆ. ಹೇಗೆ ಕ್ರೈಸ್ತ ತಿಳಿಸುತ್ತಾರೆ, ಅವರ ಬೈಬಲ್ ತಯಾರಾಗತ್ತೆ, ನಂತರ ಕುಳಿತು ಗಾಯನ ಮಾಡುತ್ತಾರೆ ಎಲ್ಲರೂ. ಸರ್ವರ ಸದ್ಗತಿದಾತ, ಸರ್ವರ ಮುಕ್ತಿದಾತ, ಪತಿತ ಪಾವನ ಒಬ್ಬ ತಂದೆ ಗಾಯನವಾಗಿದೆ. ಅವರನ್ನೇ ನೆನಪು ಮಾಡಲಾಗುವುದು, ಏ ಗಾಡ್ ಫಾದರ್ ದಯೆ ತೋರಿಸಿ ಎಂದು. ಫಾದರ್ ಅಂತೂ ಒಬ್ಬರೇ ಅಲ್ವಾ ಇರ್ತಾರೆ, ತಂದೆಯಂತೂ ಒಬ್ಬರೇ. ಇದಾಗಿದೆ ಪೂರ್ತಿ ವಿಶ್ವದ ಮಾತು, ಪೂರ್ತಿ ವಿಶ್ವಕ್ಕೆ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಗೊತ್ತಿಲ್ಲ ಸರ್ವರನ್ನ ದುಃಖದಿಂದ ಬಿಡಿಸುವವರು ಯಾರು. ಈಗ ಸೃಷ್ಟಿಯು ಹಳೆಯದು, ಮನುಷ್ಯರು ಹಳಬರು, ತಮೋ ಪ್ರಧಾನರಾಗಿದ್ದಾರೆ. ಇದಿರುವುದೇ ಕಬ್ಬಿಣದ ಸಮಾನ ಪ್ರಪಂಚ.
ಚಿನ್ನದ ಪ್ರಪಂಚವಾಗಿತ್ತು, ನಂತರ ಅವಶ್ಯವಾಗಿ ಆಗತ್ತೆ. ಇದು ವಿನಾಶವಾಗತ್ತೆ, ವಿಶ್ವಯುದ್ಧ ಆಗತ್ತೆ, ಅನೇಕ ಪ್ರಾಕೃತಿಕ ವಿಕೋಪಗಳು ಆಗತ್ತೆ. ಸಮಯ ಇದೇ ಆಗಿದೆ. ಮನುಷ್ಯ ಸೃಷ್ಟಿ ಎಷ್ಟು ವೃದ್ಧಿಯಾಗಿದೆ. ತಾವಂತೂ ಹೇಳುತ್ತೀರಾ ಭಗವಂತ ಬಂದಿದ್ದಾರೆ ಎಂದು. ತಾವು ಮಕ್ಕಳು ಎಲ್ಲರಿಗೂ ಚಾಲೆಂಜ್ ಮಾಡುತ್ತೀರಾ ಬ್ರಹ್ಮರವರ ಮೂಲಕ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ಡ್ರಾಮಾನುಸಾರವಾಗಿ ಎಲ್ಲರೂ ಕೇಳುತ್ತಿರುತ್ತಾರೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಮಗೆ ಗೊತ್ತು ನಮ್ಮಲ್ಲಿ ಯಾವ ಗುಣಗಳು ಇಲ್ಲ. ನಂಬರ್ 1 ಅವಗುಣವಾಗಿದೆ ಕಾಮವಿಕಾರದ್ದು. ಎಷ್ಟು ತೊಂದರೆ ಮಾಡುತ್ತಾರೆ ಕಾಮವಿಕಾರಕ್ಕೆ ವಶ ಆಗಿ. ಮಾಯೆಯ ಕುಸ್ತಿ ನಡೆಯುತ್ತೆ. ಬಯಸದಿದ್ದರೂ ಮಾಯೆಯ ಬಿರುಗಾಳಿಗಳು ಬೀಳಿಸುತ್ತವೆ. ಕಬ್ಬಿಣದ ಸಮಾನ ಇದಾರಲ್ವ ಎಲ್ಲರೂ. ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ, ಸುಂದರ ಮುಖ ಇರುವುದಿಲ್ಲ, ಅಂದ್ರೆ ಪಾವನರಿರುವುದಿಲ್ಲ ವಿಕಾರಗಳಿಗೆ ವಶರಾದರೆ. ಶ್ರೀಕೃಷ್ಣನಿಗೋಸ್ಕರ ತೋರಿಸುತ್ತಾರೆ ಹಾವು ಕಚ್ಚಿತು ಮುಖ ಕಪ್ಪಾಯಿತು ಎಂದು. ಗೌರವ ಇಡ್ಲಿಕ್ಕೋಸ್ಕರ ಆ ರೀತಿ ಹೇಳ್ಬಿಡ್ತಾರೆ. ಕಪ್ಪು ಮುಖ ತೋರಿಸಲಿಕ್ಕೆ ನಾಚಿಕೆ ಆಗತ್ತೆ ಅಲ್ವಾ? ಅಂದಾಗ ದೂರಾಂದೇಶಿ ನಿರಾಕಾರ ದೇಶದಿಂದ ಪ್ರಯಾಣಿಕ ಶಿವ ತಂದೆ ಬಂದಿದ್ದಾರೆ ನಾವೆಲ್ಲ ಮಕ್ಕಳಿಗೆ ಜ್ಞಾನ ಮಾರ್ಗದಂತೆ ನಡೆಸಲು. ಕಬ್ಬಿಣದ ಸಮಾನ ಪ್ರಪಂಚ ಕಪ್ಪು ಶರೀರದಲ್ಲಿ ಬಂದು ಇವರನ್ನು ಸುಂದರರನ್ನಾಗಿ ಮಾಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನೀವು ಪುನಃ ಸತೋಪ್ರಧಾನ ಆಗಬೇಕಾಗಿದೆ. ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ನಂತರ ತಾವು ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ. ಇದು ಜ್ಞಾನದ ಮಾತು ತಿಳಿದುಕೊಳ್ಳುವಂತಹದ್ದಾಗಿದೆ. ತಂದೆ ರೂಪ ಬಸಂತಾಗಿದ್ದಾರೆ, ತೇಜೋಮಯ ಬಿಂದು ರೂಪವಾಗಿದ್ದಾರೆ. ಅವರಲ್ಲಿ ಜ್ಞಾನವಿದೆ, ನಾಮರೂಪದಿಂದ ಭಿನ್ನವಂತೂ ಇಲ್ಲ. ಅವರ ರೂಪ ಏನು ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ತಂದೆ ತಮಗೆ ತಿಳಿಸುತ್ತಾರೆ, ನನಗೂ ಆತ್ಮ ಎಂದು ಹೇಳುತ್ತಾರೆ. ಕೇವಲ ಸುಪ್ರೀಂ ಆತ್ಮ ಜೋಡಿಸ್ಲಾಗತ್ತೆ. ಅವರು ಆತ್ಮನೇ, ಆದರೆ ಪರಮಾತ್ಮ ಆಗಿದ್ದಾರೆ. ಪರಮ ಆತ್ಮ ಸೇರಿಸಿ ಪರಮಾತ್ಮ ಅಂತ ಹೇಳುತ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ. ಹೇಳಾಗತ್ತೆ ಜ್ಞಾನ ಪೂರ್ಣರು ಎಂದು. ಅವ್ರು ತಿಳ್ಕೊಳ್ತಾರೆ ನಾಲೆಜ್ಫುಲ್ ಅಂದ್ರೆ ಅರ್ಥ ಎಲ್ಲರ ಮನಸ್ಸುಗಳನ್ನ ತಿಳಿದುಕೊಳ್ಳುವವರೆಂದು. ಒಂದು ವೇಳೆ ಪರಮಾತ್ಮ ಸರ್ವವ್ಯಾಪಿ ಇದ್ದಿದ್ದೇ ಆದರೆ ಎಲ್ಲರೂ ಜ್ಞಾನಪೂರ್ಣರಾಗ್ಬಿಡ್ತಿದ್ರಲ್ವಾ? ನಂತರ ಅವರೊಬ್ಬರಿಗೆ ಯಾಕೆ ಹೇಳ್ತಾರೆ ಸರ್ವಶಕ್ತಿವಂತ ಜ್ಞಾನ ಸಾಗರ ಎಂದು? ಮನುಷ್ಯರು ಎಷ್ಟು ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ. ಜ್ಞಾನದ ಮಾತುಗಳನ್ನು ಬಿಲ್ಕುಲ್ ತಿಳಿದುಕೊಳ್ಳುವುದೇ ಇಲ್ಲ.
ತಂದೆ ಜ್ಞಾನ ಮತ್ತು ಭಕ್ತಿಯ ವ್ಯತ್ಯಾಸವನ್ನು ತಿಳಿಸುತ್ತಾರೆ. ಮೊದಲು ಜ್ಞಾನ ದಿನ ಸತ್ಯಯುಗ ತ್ರೇತ, ನಂತರ ದ್ವಾಪರ ಕಲಿಯುಗ ರಾತ್ರಿ. ಜ್ಞಾನದಿಂದ ಸದ್ಗತಿಯಾಗತ್ತೆ. ರಾಜಯೋಗದ ಜ್ಞಾನ ಹಠಯೋಗಿಗಳು ತಿಳಿಸಲಾಗುವುದಿಲ್ಲ, ಗೃಹಸ್ಥಿಗಳು ತಿಳಿಸಲಾಗುವುದಿಲ್ಲ, ಏಕೆಂದರೆ ಅಪವಿತ್ರರಾಗಿರುತ್ತಾರೆ. ಈಗ ರಾಜಯೋಗವನ್ನು ಕಲಿಸುವವರು ಯಾರು? ಯಾರು ಹೇಳ್ತಾರೆ ನನ್ನನ್ನು ನೆನಪು ಮಾಡಿ ಎಂದು ಅಂದಾಗ ವಿಕರ್ಮಗಳು ವಿನಾಶವಾಗತ್ತೆ ಶಿವ ತಂದೆಯನ್ನು ನೆನಪು ಮಾಡುವುದರಿಂದ. ನಿವೃತ್ತಿ ಮಾರ್ಗದ ಧರ್ಮವೇ ಬೇರೆ. ಅವರು ಪ್ರವೃತ್ತಿ ಮಾರ್ಗದ ಜ್ಞಾನವನ್ನು ಹೇಗೆ ತಿಳಿಸುತ್ತಾರೆ? ಇಲ್ಲಿ ಎಲ್ಲರೂ ಹೇಳುತ್ತಾರೆ ಭಗವಂತ ಸತ್ಯ ಎಂದು. ತಂದೆಯೇ ಸತ್ಯವನ್ನು ಹೇಳುವವರಾಗಿದ್ದಾರೆ. ಆತ್ಮನಿಗೆ ತಂದೆಯ ಸ್ಮೃತಿ ಬಂದಿದೆ, ಆದ್ದರಿಂದ ನಾವು ತಂದೆಯನ್ನು ನೆನಪು ಮಾಡುತ್ತೇವೆ. ಸತ್ಯ ಸತ್ಯ ಕಥೆಯನ್ನು ತಿಳಿಸಿರಿ ನರನಿಂದ ನಾರಾಯಣರಾಗಲು ಎಂದು. ತಮಗೆ ಸತ್ಯನಾರಾಯಣನ ಕಥೆಯನ್ನು ತಿಳಿಸ್ತಾ ಇದ್ದೀನಿ ಅಲ್ವಾ ಅಂತಾರೆ ಬಾಬಾ. ಮೊದಲು ತಾವು ಸುಳ್ಳಿನ ಕಥೆಗಳನ್ನು ಕೇಳುತ್ತಿದ್ದೀರಿ, ಈಗ ತಾವು ಸತ್ಯವನ್ನು ಕೇಳುತ್ತೀರಾ. ಸುಳ್ಳಿನ ಕಥೆಗಳನ್ನು ಕೇಳುತ್ತಾ ಕೇಳುತ್ತಾ ಯಾರೂ ಸಹ ಸತ್ಯನಾರಾಯಣ ಆಗಲು ಸಾಧ್ಯವಿಲ್ಲ. ಮತ್ತೆ ಅವರು ಸತ್ಯನಾರಾಯಣನ ಕಥೆಯನ್ನು ಹೇಗೆ ಹೇಳಲು ಸಾಧ್ಯ? ಮನುಷ್ಯರು ಯಾರೂ ಸಹ ನರನಿಂದ ನಾರಾಯಣ ಆಗ್ಲಿಕ್ಕೂ ಆಗಲ್ಲ, ಯಾರನ್ನು ಮಾಡ್ಲಿಕ್ಕೂ ಆಗಲ್ಲ. ತಂದೆಯೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆ ಬರುವುದೇ ಭಾರತದಲ್ಲಿ, ಆದರೆ ಯಾವಾಗ ಬರುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಶಿವ ಶಂಕರ ಇಬ್ಬರನ್ನು ಸೇರಿಸಿ ಕತೆಗಳನ್ನ ಮಾಡಿದ್ದಾರೆ. ಶಿವಪುರಾಣವೂ ಇದೆ. ಗೀತೆಯಲ್ಲಿ ಹೇಳ್ತಾರೆ ಶ್ರೀಕೃಷ್ಣನ ಬಗ್ಗೆ. ಮತ್ತೆ ಶಿವಪುರಾಣ ದೊಡ್ಡದಾಯ್ತಲ್ವಾ? ಗೀತೆಯಲ್ಲಿ ಮಗನ ಹೆಸರು ಹಾಕಿದ್ದಾರೆ ಅಂದ್ರೆ ಶಿವಪುರಾಣನೇ ದೊಡ್ಡದಾಯ್ತಲ್ವಾ? ವಾಸ್ತವದಲ್ಲಿ ಜ್ಞಾನ ಎಲ್ಲ ಗೀತೆಯಲ್ಲಿ ಇದೆ. ಭಗವಾನು ವಾಚ ಮನ್ಮನಾಭವ. ಈ ಅಕ್ಷರ ಗೀತೆಯಲ್ಲಿ ಬಿಟ್ಟರೆ ಮತ್ತಾವುದೇ ಶಾಸ್ತ್ರದಲ್ಲಿ ಇಲ್ಲ. ಗಾಯನವೂ ಇದೆ, ಸರ್ವಶಾಸ್ತ್ರಮಯಿ ಶಿರೋಮಣಿ ಭಗವದ್ಗೀತೆ ಎಂದು. ಶ್ರೇಷ್ಠ ಮತ ಭಗವಂತನದಾಗಿದೆ. ಮೊಟ್ಟ ಮೊದಲು ಇದನ್ನು ತಿಳಿಸಬೇಕು. ನಾವು ಹೇಳುತ್ತೇವೆ, ಸ್ವಲ್ಪ ವರ್ಷಗಳಲ್ಲಿಯೇ ಹೊಸ ಶ್ರೇಷ್ಠಾಚಾರಿ ಪ್ರಪಂಚ ಸ್ಥಾಪನೆಯಾಗುವುದು. ಈಗ ಭ್ರಷ್ಟಾಚಾರಿ ಪ್ರಪಂಚ ಇದೆ. ಶ್ರೇಷ್ಠಾಚಾರಿ ಪ್ರಪಂಚದಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ. ಈಗಂತೂ ಎಷ್ಟೊಂದು ಮನುಷ್ಯರಿದ್ದಾರೆ. ಅದಕ್ಕಾಗಿ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಆಸ್ತಿಯೂ ಸಹ ತಂದೆಯಿಂದ ಸಿಗುವುದು. ತಂದೆಯನ್ನೇ ಬೇಡುತ್ತಾರೆ ಅಲ್ವಾ?
ಕೆಲವರಿಗೆ ಧನ ಜಾಸ್ತಿ ಆಗತ್ತೆ, ಕೆಲವ್ರಿಗೆ ಮಕ್ಕಳಾಗ್ತಾರೆ, ಹೇಳ್ತಾರೆ ಭಗವಂತ ಕೊಟ್ರು ಅಂತ ಹೇಳಿ. ಅಂದಾಗ ಭಗವಂತ ಒಬ್ಬರೇ ಆದ್ರು ಅಲ್ವಾ? ಮತ್ತೆ ಎಲ್ಲರಲ್ಲೂ ಭಗವಂತ ಹೇಗೆ ಇರಲು ಸಾಧ್ಯ? ಈಗ ಆತ್ಮರಿಗೆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಆತ್ಮ ಹೇಳುತ್ತೆ, ಪರಂಪಿತ ಪರಮಾತ್ಮ ನಮ್ಗೆ ಜ್ಞಾನ ಕೊಡ್ತಿದ್ದಾರೆ. ನಂತರ ನಾವು ಸಹೋದರ ಆತ್ಮರಿಗೆ ಹೇಳುತ್ತೇವೆ, ಜ್ಞಾನ ಕೊಡುತ್ತೇವೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನ ಎಷ್ಟು ಸಮಯ ನೆನಪು ಮಾಡಿದೆವು? ಈ ಚಾರ್ಟ್ ಇಡುವುದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ದೇಹಿ ಅಭಿಮಾನಿಯಾಗಿದ್ದು ತಂದೆಯನ್ನು ನೆನಪು ಮಾಡಬೇಕು. ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಬಾಕಿ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಈ ಚಾರ್ಟ್ ಅನ್ನ ಕೆಲವರಷ್ಟೇ ಬರೆಯುತ್ತಾರೆ. ದೇಹಿ ಅಭಿಮಾನಿಗಳಾಗಿ ತಂದೆಯ ನೆನಪಿನಲ್ಲಿ ಇರುವುದರಿಂದ ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ತಂದೆ ಬರುವುದೇ ಸುಖ ಕೊಡಲು ಅಂದಾಗ ಮಕ್ಕಳಿಗೂ ಸಹ, ತಾವು ಮಕ್ಕಳು ಕೂಡ ಎಲ್ಲರಿಗೂ ಸುಖ ಕೊಡಬೇಕು. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ತಂದೆಯ ನೆನಪಿನಿಂದ ಎಲ್ಲ ಭೂತಗಳು ಓಡಿ ಹೋಗುತ್ತವೆ. ಬಹಳ ಗುಪ್ತ ಪರಿಶ್ರಮವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಅಸುರಿ ಚೀಚಿ ಪ್ರಪಂಚದಿಂದ ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಬೇಕು, ನೋಡಬಾರದು. ಇದು ಹಳೆಯ ಪ್ರಪಂಚವಾಗಿದೆ, ಇದರ ಜೊತೆ ಯಾವುದೇ ಸಂಬಂಧ ಇಟ್ಟುಕೊಳ್ಳಬಾರದು. ಇದನ್ನು ನೋಡುತ್ತಿದ್ದರೂ ನೋಡಬಾರದು. ಎರಡನೇದು, ಈ ಬೇಹದ್ದಿನ ಡ್ರಾಮಾದಲ್ಲಿ ನಾವು ಪಾತ್ರಧಾರಿಗಳಾಗಿದ್ದೇವೆ. ಸೆಕೆಂಡ್ ಬೈ ಸೆಕೆಂಡ್ ಪುನರಾವರ್ತನೆ ಆಗುತ್ತಿರುತ್ತದೆ. ಯಾವುದು ಕಳೆದು ಹೋಗುತ್ತದೆ ಅದು ಪುನಃ ರಿಪೀಟ್ ಆಗತ್ತೆ. 5000 ವರ್ಷಗಳ ನಂತರ ಪುನರಾವರ್ತನೆ ಆಗತ್ತೆ. ಈ ಸ್ಮೃತಿಯಲ್ಲಿದ್ದು ಪ್ರತಿ ಮಾತಲ್ಲಿ ಪಾಸ್ ಆಗಬೇಕು, ವಿಶಾಲ ಬುದ್ಧಿ ಉಳ್ಳವರಾಗಬೇಕು. ವರದಾನ, ರಿಯಾಲಿಟಿಯ ಮೂಲಕ, ಸತ್ಯತೆಯ ಮೂಲಕ ರಾಯಲ್ಟಿಯ ಪ್ರತ್ಯಕ್ಷ ರೂಪ ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ.
ರಿಯಾಲಿಟಿ ಮೂಲಕ ರಾಯಲ್ಟಿಯ ಪ್ರತ್ಯಕ್ಷ ರೂಪ ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿಯಾಗಿರಿ. ವರದಾನದ ವಿಶ್ಲೇಷಣೆ. ಈಗ ಅಂತಹ ಸಮಯ ಬರುತ್ತೆ ಯಾವಾಗ ಪ್ರತಿ ಆತ್ಮ ಪ್ರತ್ಯಕ್ಷ ರೂಪದಲ್ಲಿ ತಮ್ಮ ಸತ್ಯತೆಯ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಪ್ರತ್ಯಕ್ಷತೆಯ ಸಮಯ ಮಾಲೆಯ ಮಣಿಗಳ ನಂಬರ್ ಮತ್ತು ಭವಿಷ್ಯ ರಾಜ್ಯದ ಸ್ವರೂಪ ಎರಡೂ ಪ್ರತ್ಯಕ್ಷ ಆಗತ್ತೆ. ಈಗ ಯಾರು ರೇಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ರೀಸ್ ಮಾಡುವಂತಹ ಧೂಳಿನ ಪರದೆ ಹೊಳೆಯುತ್ತಿರುವ ವಜ್ರಗಳನ್ನ ಮುಚ್ಚಿಬಿಡುತ್ತೆ. ಅಂತಿಮದಲ್ಲಿ ಆ ಪರದೆ ದೂರ ಆಗತ್ತೆ. ಮತ್ತೆ ಪರದೆಯ ಹಿಂದೆ ಮರೆಯಾಗಿರುವಂತಹ ವಜ್ರಗಳು ತಮ್ಮ ಪ್ರತ್ಯಕ್ಷ ಸಂಪನ್ನ ಸ್ವರೂಪದಲ್ಲಿ ಬರ್ತಾರೆ. ರಾಯಲ್ ಫ್ಯಾಮಿಲಿ ಈಗಲಿಂದಲೇ ತಮ್ಮ ರಾಯಲ್ಟಿಯನ್ನ ತೋರಿಸುತ್ತಾರೆ. ಅಂದ್ರೆ ಅರ್ಥ, ತಮ್ಮ ಭವಿಷ್ಯ ಪದವಿಯನ್ನ ಸ್ಪಷ್ಟ ಮಾಡುತ್ತಾರೆ. ಆದ್ದರಿಂದ ರಿಯಾಲಿಟಿಯ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸಿರಿ. ಸ್ಲೋಗನ್: ಯಾವುದಾದರೂ ವಿಧಿಯಿಂದ ವ್ಯರ್ಥವನ್ನ ಸಮಾಪ್ತಿ ಮಾಡಿ ಸಮರ್ಥ ಎತ್ತೆಯನ್ನ ಇಮರ್ಜ್ ಮಾಡಿಕೊಳ್ಳಿ. ಯಾವುದಾದರೂ ವಿಧಿಯಿಂದ ವ್ಯರ್ಥವನ್ನ ಸಮಾಪ್ತಿ ಮಾಡಿ ಸಮರ್ಥತೆಯನ್ನ ಇಮರ್ಜ್ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಸ್ವಯಂನ ಕಲ್ಯಾಣ ಮಾಡಿಕೊಳ್ಳಲು ಅಥವಾ ಸ್ವಯಂನ ಪರಿವರ್ತನೆ ಮಾಡಿಕೊಳ್ಳಲು ವಿಶೇಷವಾಗಿ ಏಕಾಂತ ಪ್ರಿಯರು ಅಂತರ್ಮುಖಿಯಾಗಿರಿ. ಜ್ಞಾನಪೂರ್ಣರಾಗಿದ್ದೀರಾ, ಆದರೆ ಪವರ್ಫುಲ್ ಆಗಿರಿ. ಪ್ರತಿ ಮಾತಿನ ಅನುಭವದಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಯಾರ ಮಗುವಾಗಿದ್ದೇನೆ, ಏನೆಲ್ಲ ಪ್ರಾಪ್ತವಾಗಿದೆ, ಈ ಮೊದಲ ಪಾಠದ ಅನುಭವಿ ಮೂರ್ತಿಗಳಾಗಿರಿ. ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಆಗ ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಓಂ ಶಾಂತಿ.